ಎಲ್ರಿಗೂ ನಮಸ್ಕಾರ. ಆ, ಮೊದಲನೇದಾಗಿ ಚೀತಾ ಒಂದು ಸೆಟ್ಟಲ್ಲಿ ನಿಮ್ಮನ್ನೆಲ್ಲ ನೋಡಕ್ ಭಾಳ ಖುಷಿ ಆಗ್ತಾ ಇದೆ. ಆ, ನನ್ನ ಆ, ಪಾತ್ರದ ಬಗ್ಗೆ ಹೇಳೋಕ್ಕಿಂತ ಮುಂಚೆ ಕಲೈ ಮಾಸ್ಟ್ರು
ಮಾತಾಡಂಗಿಲ್ಲ ನೀವು.
ಕಲೈ ಮಾಸ್ಟ್ರು ಈ ಕತೆ ಹೇಳ್ಬಿಟ್ಟು ಈ ಕ್ಯಾರೆಕ್ಟರ್ ನಿಮ್ ನೀವು ಮಾಡಬೇಕು ಅಂತ ಹೇಳಿದಾಗಲೇ ನನಗೆ ಭಾಳ ಖುಷಿಯಾಗೋಯ್ತು. ಇನ್ನೊಂದು ಪ್ರಜ್ವಲ್ ಸರ್ ಜೊತೆ ಆ ಕ್ಯಾರೆಕ್ಟರ್ ಮಾಡ್ತಿರೋದು ಭಾಳ ಖುಷಿ. ಯಾಕಂದರೆ ಹಿಂದೆ ಆಲ್ರೆಡಿ ಗಣ ಸಿನಿಮಾದಲ್ಲಿ ಪ್ರಜ್ವಲ್ ಸರ್ ಜೊತೆ ಆ್ಯಕ್ಟ್ ಮಾಡಿದೆ. ಆ, ಅದಿನ್ನ ರಿಲೀಸಿನ ಹಂತದಲ್ಲಿದೆ. ಅದಕ್ಕಿಂತ ಅದ ರಿಲೀಸ್ಗಿಂತ ಮುಂಚೆನೇ ಇನ್ನೊಂದು ಸಿನಿಮಾದಲ್ಲಿ ಇನ್ನೊಂದು ಬಹಳ ಮುಖ್ಯವಾದ ಪಾತ್ರನ ನಾನು ಮಾಡ್ತಿರೋದು ನನಗೆ ಬಹಳ ಖುಷಿ ಇದೆ. ಜೊತೆಗೆ ಚಿನ್ನಿ ಮಾಸ್ಟರ್ ಆಗಿರ್ಬೋದು, ನಮ್ಮ ಇನ್ನೊಬ್ಬರು ನಿರ್ದೇಶಕರಾಗಿರ್ಬೋದು, ಹಾಗೆ ಮೇಡಮ್ ಅವ್ರ ಜೊತೆ ಶ್ರೀಧರ್ ಸರು, ಮತ್ತೊಳ್ಳೆ ಪ್ರೊಡಕ್ಷನ್ ಹೌಸ್. ಇನ್ನೊಂದು ಖುಷಿಯಾಗಿ ಹೇಳ್ಕೊಬೇಕು ಅಂತಂದರೆ, ರಾಬರ್ಟಲ್ಲಿ ಮಾಡಿದ್ದ ಕ್ಯಾರೆಕ್ಟ್ರು ಬಹಳ ಜನಕ್ಕೆ ಇಷ್ಟ ಆಗಿತ್ತು. ಅಂದರೆ ಶಿವರಾಜ್ ಕೇರ್ಪೇಟೆ ಈ ಈ ಒಂದು ಬೇರೆ ಥರನೇ ಪಾತ್ರನ ಮಾಡಿದ್ದಾರೆ ಅಂತೇಳಿ. ಸೊ ಚೀತಾದಲ್ಲೂ ಕೂಡ ಅದೇ ರೀತಿಯಾಗಿ ವಿಭಿನ್ನವಾದಂತಹ ಪಾತ್ರನ ನನಗೆ ಕೊಟ್ಟಿದ್ದಾರೆ.
ಹ್ಮ್ ಹೇಳ್ತಾರ.
ಸೊ ಅದು ಸಿನಿಮಾ ಬಿಡುಗಡೆ ಆದಮೇಲೆ ನೋಡಿದ್ಮೇಲೆ ಹೇಗೆ ಮಾಡಿದ್ದಾರೆ ಅನ್ನೋದನ್ನು ಜನಗಳೇ ನೋಡ್ಬಿಟ್ಟು ಹೇಳಬೇಕು. ಬಟ್ ಒಂದಂತೂ ಹೇಳಬಲ್ಲೆ, ಒಂದು ವಿಶೇಷವಾದಂತಹ ಪಾತ್ರ ನಂದು ಈ ಸಿನಿಮಾದಲ್ಲಿ.
ಅಮ್ಮ ಪ್ರೆಸ್ ಮೀಟ್ ಅತ್ತೆ ಮಮ್ಮಿ ಮಮ್ಮಿ ಪ್ರೆಸ್ ಮೀಟ್ ಅತ್ತೆ.
ಹಾಗೆ ಗುರು ಸರು, ಕ್ಯಾಮ್ರಾ ವರ್ಕು ನಿಜವಾಗ್ಲೂ ಕಣ್ ತುಂಬ್ಕೊಂಡ್ ಕಣ್ ತುಂಬ್ಕೊಳ್ಳುತ್ತೆ ಅದೊಂದು ಒಂದೊಂದು ಶಾರ್ಟ್ಗಳನ್ನ ನೋಡ್ಬೇಕಿದ್ರೆ.
ಹಲೋ ಅಮ್ಮ, ಪ್ರೆಸ್ ಪ್ರೆಸ್ ಮೀಟ್ ಅತ್ತೆ ಅಮ್ಮ.
ಅಷ್ಟು ಅದ್ಭುತವಾದಂಥ ಕೆಲಸ ಆಗ್ತಾ ಇದೆ. ಒಂದು ಒಳ್ಳೆ ಸೆಟ್ಟು, ಒಂದು ಒಳ್ಳೆ ಅಟ್ಮಾಸ್ಫಿಯರ್, ಒಂದು ಪಾಸಿಟಿವ್ ಎನರ್ಜಿ ಇರುವಂಥ ಸೆಟ್ಟು. ಸಿನಿಮಾ ಒಂದು ಚೂರು ಅಡೆತಡೆ ಇಲ್ಲದೆ ಅಷ್ಟು ನೀಟಾಗಿ ನಡ್ಕೊಂಡು ಹೋಗ್ತಾ ಇದೆ. ಖಂಡಿತವಾಗ್ಲೂ ನಿರ್ಮಾಪಕರಿಗೆ ಹಾಕಿರೋ ಹಣ ವಾಪಸ್ ಬರುತ್ತೆ ಅನ್ನೋ ನಂಬಿಕೆ ನನಗಿದೆ.
ಒಂದು ವಿಷಲ್ ಹೊಡೆಯೋ ಪಾತ್ರನ ವಿಷಲ್ ಹಾಕೊಂಡಿದ್ದೆ ಯಾವಾಗಲೂ ಸೆಟ್ಟಿಗೆ.
ಅಂತೂ ನೋಡ್ಬಿಡ್ತೀರಾ ಅಂತ ಒಳಗೆ ಹಾಕೊಂಡೆ. ಆ? ಮಾತಾಡ್ತೀನಿ, ವಿಜುವಲ್ ಇಟ್ಟಿರೋದು ಯಾಕೆ ಅಂತಾನೆ ಗೊತ್ತಾಗಬೇಕಾಗ.
ಅದೇ ಹೀರೋ ಚಚ್ಚುತ್ತಾ ಇದ್ರೆ ನೀವು ವಿಷಲ್ ಹೊಡೆಯೋದು.
ನಾನು ಬಂದಾಗೆಲ್ಲ ಸಿಗ್ನಲ್ ಕೊಡೋ ಅಂತ.
ಹಾ, ಸಿಗ್ನಲ್ ಕೊಡೋದು ಡಿಫ್ರೆಂಟು ಅಂತಂದಾಗ ಇನ್ನೂ ಬೇರೆ ಅನ್ಕೋಬೋದು, ವಿಜುವಲ್ ಯಾರ್ಯಾರಿಗೆ ಹೊಡಿತೀವಿ ನಾವು ಅಂತ.
ಪ್ರೆಸ್ ಮೀಟಲ್ಲೇ ಇನ್ನೊಂದು ಕತೆ ಹುಡ್ತಾ ಇತ್ತು ಸರ್.
ಸೊ ಅದೇ ಅಂದ್ರೆ ಇದೇ ಹಿಂಗೆ ಇರಲಿ, ಹಿಂಗೆ ಅನ್ಕೊಂಡಿರ್ಲಿ. ಸಿನಿಮಾ ರಿಲೀಸ್ ಆದಾಗ ನೋಡಿದಾಗ ಆ ಪಾತ್ರ ಏನು ಅನ್ನೋದು ಗೊತ್ತಾಗುತ್ತೆ. ವಿಶೇಷವಾದ ಪಾತ್ರ. Thank you master, ಈ ಒಂದು ಪಾತ್ರ ನನಗೆ ಕೊಟ್ಟಿರೋದಕ್ಕೆ. Thank you.
பக்கத்தில் நிற்காம எங்கேயோ நின்று அதை அடித்தா அப்புறம் அடிச்சு வா வீட்டில் போய் வாங்கிக்கலாம்.